ನಮಸ್ಕಾರ ವೀಕ್ಷಕರೇ, ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ಇಂದು ನೂತನ ಅಂಗಡಿಗಳ ಉದ್ಘಾಟನಾ ಸಮಾರಂಭ ನಡೆಯಿತು. Manjunatha fancy store, footwear, stationery, gift items, ಕ್ರೀಡಾ ವಸ್ತುಗಳು ಮತ್ತು K V S dry fruits, ದಿನಬಳಕೆಯ ದಿನಸಿ ವಸ್ತುಗಳ ಅಂಗಡಿ ಇಂದು ನೂತನವಾಗಿ ಪ್ರಾರಂಭವಾಗಿದೆ. ಇನ್ಮುಂದೆ ಲಕ್ಷ್ಮೀಪುರದ ಗ್ರಾಹಕರಿಗೆ ಸಿಹಿ ಸುದ್ದಿ ಅಂತಲೇ ಹೇಳಬಹುದು. ಮಂಜುನಾಥ ಫ್ಯಾನ್ಸಿ ಸ್ಟೋರ್ನಲ್ಲಿ ಗ್ರಾಹಕರಿಗೆ ಬೇಕಾಗುವ ಎಲ್ಲ ರೀತಿಯಾದಂತಹ ಪಾದರಕ್ಷೆಗಳು ಮತ್ತು ಶಾಲಾ ಮಕ್ಕಳಿಗೆ ಬೇಕಾಗುವ ಸ್ಟೇಷನರಿ ವಸ್ತುಗಳು ಮತ್ತು ಬುಕ್ಸ್, ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ನೀಡಲು ಉಡುಗೊರೆಗಳು ಮತ್ತು ಹಳ್ಳಿ ಮಕ್ಕಳಲ್ಲಿ ಕ್ರೀಡಾ ಸ್ಫೂರ್ತಿ ಉಂಟು ಮಾಡಲು ಕ್ರೀಡೆಯ ಎಲ್ಲ ಸಾಮಗ್ರಿಗಳು ಮಂಜುನಾಥ ಫ್ಯಾನ್ಸಿ ಸ್ಟೋರ್ನಲ್ಲಿ ಕಡಿಮೆ ದರದಲ್ಲಿ ಮತ್ತು ಗುಣಮಟ್ಟದ ವಸ್ತುಗಳು ಇಲ್ಲಿ ಲಭ್ಯವಿದೆ. ಮತ್ತು K V S dry fruits ಅಂಗಡಿಯಲ್ಲಿ ಎಲ್ಲ ರೀತಿಯಾದಂತಹ ಡ್ರೈ ಫ್ರೂಟ್ಸ್ ಮತ್ತು ದಿನಬಳಕೆಯ ದಿನಸಿ ವಸ್ತುಗಳು, ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಗ್ರಾಹಕರಿಗೆ ಕಡಿಮೆ ದರ ಮತ್ತು ಉತ್ತಮ ಗುಣಮಟ್ಟದ ದಿನಸಿ ವಸ್ತುಗಳು ಸಿಗುತ್ತಿವೆ. ಗ್ರಾಹಕರು ಈ ಸದಾವಕಾಶವನ್ನು ಪಡೆಯಲು ಈಗಲೇ ಭೇಟಿ ನೀಡಿ. ನಿಮಗೆ ಕೈಗೆಟುಕುವ ದರದಲ್ಲಿ ಈ ಎಲ್ಲ ವಸ್ತುಗಳು ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ K A Kannada news twenty four into seven.